ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ. ಭಾಗವಹಿಸುವವರು ಡಾಕ್ಟರ್ ಗುಂಡಪ್ಪ ಶಾಮರಾಯ್, ಗಸ್ತು ಅರಣ್ಯ ಪಾಲಕರು, ಲೋಂಡಾ ವಲಯ, ಬೆಳಗಾವಿ. ವಿಷಯ ಕರ್ನಾಟಕದಲ್ಲಿ ಅಣಬೆಗಳು.
ನೀರಿಗಾಗಿ ಅರಣ್ಯ.
ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಭೂಮಂಡಲದಲ್ಲಿ ಇರುವಂತಹ ಜೀವ ವೈವಿಧ್ಯತೆಯನ್ನ ನೋಡಿದ್ರೆ ಅತಿ ದೊಡ್ಡ ಜೀವಿಗಳಿಂದ ಹಿಡಿದು ಅತಿ ಚಿಕ್ಕ ಜೀವಿಗಳವರೆಗೂ ಎಲ್ಲಾ ತರಹದ, ಎಲ್ಲಾ ಗಾತ್ರದ, ಬಣ್ಣದ ವ್ಯವಸ್ಥೆಯನ್ನ ನಾವು ನೋಡಬಹುದು. ಹಾಗೆ ಪ್ರತಿಯೊಂದು ಜೀವಿಯು ತನ್ನದೇ ಆದ ಪಾತ್ರವನ್ನ ವಹಿಸುತ್ತೆ ಈ ಪರಿಸರ ವ್ಯವಸ್ಥೆಯನ್ನ ಸಂರಕ್ಷಣೆ ಮಾಡುವಲ್ಲಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಗುಂಡಪ್ಪ ಶಾಮರಾಯ್, ಗಸ್ತು ಅರಣ್ಯ ಪಾಲಕರು, ಲೋಂಡಾ ವಲಯ, ಬೆಳಗಾವಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಅಣಬೆಗಳ ಬಗ್ಗೆ ಮಾತಾಡೋದಾದ್ರೆ ಅಣಬೆಗಳ ಪಾತ್ರ ಏನು?
ಅಣಬೆಗಳು ಅಂದರೆ ಶಿಲೀಂಧ್ರಗಳ ಸಾಮ್ರಾಜ್ಯದಲ್ಲಿ ಒಂದು ಬರುವ ನಾಲ್ಕು ವಿಂಗಡದಲ್ಲಿ ಮೊದಲನೇದಾಗಿ ಮಶ್ರೂಮ್ಗಳು ಮೇಜರ್ ಗ್ರೂಪು, ಆಮೇಲೆ ಸ್ಲೈಮ್ ಮೋಲ್ಡ್ಸು, ಲೈಕನ್ಸು ಮತ್ತು ಈಸ್ಟ್ಸ್ ಅಂತ ವಿಂಗಡಣೆ ಮಾಡ್ತೀವಿ. ಇಲ್ಲ ಅಣಬೆಗಳಂದರೆ ಶಿಲೀಂಧ್ರಗಳ ಸಾಮ್ರಾಜ್ಯದ ಒಂದು ಭಾಗದ ಜೊತೆಯಲ್ಲಿ ಅಣಬೆಗಳು ಪ್ರಕೃತಿಯಲ್ಲಿ ಎಸ್ಪೆಷಲಿ ಮ ಕಾಡಿನಲ್ಲಿ ಸಿಗುವಂಥ ಅಣಬೆಗಳು, ಅವುಗಳು ಡಿಕಂಪೋಸಿಂಗ್ ಏಜೆಂಟ್ಸ್ ಅಂದರೆ ಸಾ ಕೊಳೆತಿನಿಗಳಂತೆ ಕರೀತೀವಿ ನಾವು ಕನ್ನಡದಲ್ಲಿ.
ಹ್ಮ್.
ಏನು ಮಾಡ್ತಾವೆ ಅಂದರೆ ಅವು ಪ್ರಕೃತಿಯ ಸಮತೋಲನ ಕಾಪಾಡ್ತವೆ. ಹೆಂಗಂದರೆ ಅವು ಕೊಳೆತ ಎಲೆಗಳು, ಗಿಡಗಳು, ಬಿದ್ದಂಥ ಗಿಡಗಳ ಟೊಂಗೆಗಳು, ದಿಮ್ಮಿಗಳನ್ನು ಕೊಲ್ಲುವಂಥ ಪ್ರ ಇದು ಮಾಡಿ ಮಣ್ಣಿನಲ್ಲಿ ಡಿಕಂಪೋಸ್ ಮಾಡಿ ಮಣ್ಣನ್ನು ಫಲವತ್ತತೆಯಾಗಿ ಮಾಡುವಂಥದ್ದು ಕೆಲಸವನ್ನು ಇವು ಮಾಡ್ತವೆ. ಅಣ್ಣ,
ಓಕೆ, ಹಾಗೆ ಅಣಬೆಗಳಲ್ಲಿ ಎಷ್ಟು ವಿಧಗಳಿದೆ ಅಥವಾ ಎಷ್ಟು ಜಾತಿಗಳಿದೆ?
ವಿಶ್ವದಲ್ಲಿ ಒಂದು ಲಕ್ಷ ನಲವತ್ತು ಸಾವಿರಕ್ಕೂ ಅಧಿಕ ಅಣಬೆಗಳನ್ನು ದಾಖಲಿಸಲಾಗಿದೆ. ಆದರೆ ಇನ್ನೂ ಎಷ್ಟೋ ಅಣಬೆಗಳ ಬಗ್ಗೆ ಅಧ್ಯಯನ ನಡೆಯುತ್ತಿದೆ.
ಹ್ಮ್.
ಅದರಲ್ಲಿ ಅಣಬೆಗಳಲ್ಲಿ ಇಪ್ಪತ್ನಾಲ್ಕು ಸಾವಿರದಷ್ಟು ಅಣಬೆಗಳ ಪ್ರಭೇದಗಳಿವೆ. ಅದರಲ್ಲಿ ತಿನ್ನುವಂಥ ಅಣಬೆಗಳು ಎರಡು ಸಾವಿರದ ಒಂದುನೂರಕ್ಕಿಂತ ಅಧಿಕ ಅಣಬೆಗಳನ್ನು ತಿನ್ನಲು ಯೋಗ್ಯವಾಗಿರುವಂಥದ್ದನ್ನು ವಿಜ್ಞಾನಿಗಳು ಲಿಸ್ಟ್ ಔಟ್ ಮಾಡಿದ್ದಾರೆ.
ದೈನಂದಿನ ಜೀವನದಲ್ಲಿ ಅಣಬೆಗಳ ಪಾತ್ರ ಅಂದ್ರೆ ಹೇಗಿರತ್ತೆ, ಇದನ್ನ ಇದ್ರ ಬಗ್ಗೆ ಒಂದಷ್ಟು.
ದೈನಂದಿನ ಜೀವನದಲ್ಲಿ ಹಾಲು ಮೊಸರನ್ನ ಹಿಡ್ಕೊಂಡು ನಮ್ಮ ಫಂಗಿ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಒಂದು ಹಣ್ಣು ತಂದಿಟ್ಟ ಮೇಲೆ ಅದು ಕೊಳೆಯಲು ಗೊತ್ತಾಗಬೇಕಾದ್ರೆ ನಮ್ಮ ಶಿಲೀಂಧ್ರ ಫಂಗೈ ಅಟ್ಯಾಕ್ ಆದಮೇಲೆ ಗೊತ್ತಾಗೋದು. ಜೊತೆಗೆ ನಮಗೆ ಇರುವಂಥ ಇಚ್ಚಿಂಗು, ಫಂಗಸ್ ಇನ್ಫೆಕ್ಷನ್ನು, ಕಾಲು ಕೊರೆತಗಳು, ಈ ಮಳೆಗಾಲದಲ್ಲಿ ನಾವು ಜಾಸ್ತಿ ಆದರೆ ಫಂಗೈ ಕಾ ಅಟ್ಯಾಕ್ ಆಗುವಂಥದ್ದು, ಇದು ಜೈನ ದೈನಂದಿನ ಜೀವನದಲ್ಲಿ ನಾವು ಕಾಣ್ಬೋದು.
ಹ್ಮ್. ಅಣಬೆಗಳ ಥರ ಹುಟ್ಕೊಳ್ಳುತ್ತೆ ಅನ್ನುವಂತಹ ಮಾತನ್ನ ನಾವು ಸಾಧಾರಣವಾಗಿ ಕೇಳ್ತೀವಿ. ಅಂದ್ರೆ ಅಣಬೆಗಳು ಬೇಗ ಬೆಳೆಯತ್ವಾ ಅಥವಾ ಇದರ ಲೈಫ್ ಸೈಕಲ್ ಏನು, ಎಷ್ಟು ದಿನದಲ್ಲಿ ಡೆವಲಪ್ ಆಗತ್ತೆ?
ಹಾಂ, ಲೈಫ್ ಎಸ್ ಕೆಲವೊಂದು ಜಾತಿಯ ಅಣಬೆಗಳು ರಾತ್ರಿ ಹುಟ್ಟಿ ಮಧ್ಯಾಹ್ನವರೆಗೂ ಸಾಯುವಂಥವು ಇದೆ. ಜೊತೆಗೆ ಆ ಒಂದು ಜೀವನ ಚಕ್ರ ಅಂದರೆ ಬೀಜಗಳ ಪ್ರಸಾರವಾಗಿ ಜರ್ಮಿನೇಟ್ ಆಗಿ ಮೈಸಿಲ ಥ್ರೆಡ್ ಆಗಿ ನಾಟ್ ಆಗಿ ಒಂದು ಮ್ಯಾಚೂರ್ಡ್ ಫ್ರೂಟ್ ಬಾಡಿ ರಚನೆ ಆದಮೇಲೆ ಪ್ರಸರಣ ಸ್ಪೋರ್ ರಿಲೀಸ್ ಆದಮೇಲೆ ಲಕ್ಷಾನುಗಟ್ಟಲೆ ಕೆಲವೊಂದು ಜಾತಿಯ ಸ್ಪೋರ್ಗಳು ರಿಲೀಸ್ ಮಾಡುತ್ತವೆ ವಾತಾವರಣದಲ್ಲಿ. ಇವು ಒಂಥರ ಅವಕಾಶವಾದಿಗಳು, ಎಲ್ಲಿ ಸೂಕ್ ಸೂಕ್ತವಾದ ಜಾಗ ಸಿಕ್ಕರೆ ಅಲ್ಲಿ ಬೆಳೆದ್ಬಿಡ್ತವೆ. ಇದರ ಜೀವನ ಚಕ್ರ ಬಂದ್ಬಿಟ್ಟು ಒಂದು ದಿವಸದಿಂದ ಹಿಡ್ಕೊಂಡು ಎರಡು ದಿವಸ ಒಳಗೂ ಸಾಯುವಂಥ ಜೊತೆಗೆ ಗ್ಯಾನೋಡರ್ಮ ಮತ್ತು ಟರ್ ಕೆಲವೊಂದು ಪಾಲಿಪೊರಸ್ ಸ್ಪೀಸೀಸ್ಗಳು ನಾಲ್ಕರಿಂದ ಐದು ವರ್ಷ ಬದುಕಿರುವ ಎಕ್ಸಾಂಪಲು ನಾವು ನೋಡಿರೋದು.
ಅಣಬೆಗಳನ್ನ ಯಾವ್ದಕ್ಕೆ ಬಳಸ್ಬೋದು? ಒಂದು ತಿನ್ನೋದು, ಅದು ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಅದಲ್ದಲೆ ಅಣಬೆಗಳ ಪಾತ್ರ ಏನು ಅಥವಾ ಅದರ ಉಪಯೋಗಗಳೇನು?
ಉಪಯೋಗಗಳು, ಅಣಬೆಗಳು ಪ್ರಾಚೀನ ಕಾಲದಿಂದಲೂ ಇತ್ ಇತಿಹಾಸ ಹೇಳುತ್ತೆ, ಮೆಕ್ಸಿಕನ್ ನಾಗರಿಕತೆ, ಮೊಹೆಂಜೊದಾರೋ, ಹರಪ್ಪ ನಾಗರಿಕತೆ ಮತ್ತು ಭಾರತದ ಅನೇಕ ನಾಗರಿಕತೆಗಳಲ್ಲೂ ಮಣ ಅಣಬೆಗಳನ್ನು ಬಳಸಿರುವ ಪ ಕಲೆಗಳ ಚಿತ್ರಕಲೆಗಳನ್ನು ನಾವು ಕಾಣ್ಬೋದು. ಅವುಗಳು ಅವಾಗಿನಿಂದಲೂ ಚೀನಾ ಮತ್ತು ಜಪಾನ್ ದೇಶಗಳಲ್ಲಿ ಈಗಲೂ ಕೂಡ ಅಣಬೆಗಳನ್ನು ಚಿಕಿತ್ಸೆಗಾಗಿ, ಔಷಧಿ ಉಪಚಾರಕ್ಕಾಗಿ ಬಳಸುತ್ತಾರೆ. ಅದರಲ್ಲಿ ಎಸ್ಪೆಷಲಿ ಗ್ಯಾನೋಡರ್ಮಾ ಮತ್ತು ಪಾಲಿಪೋರಸ್ ಸ್ಪೀಸೀಸ್ಗಳು ಅಣಬೆಗಳು ಔಷಧಿಗಳನ್ನಾಗಿ ಬಳಸ್ತಾರೆ.
ಹಾಗೆ ಅಣಬೆಗಳ ಪ್ರಮುಖ ಜಾತಿಗಳ್ಯಾವುದು ಅಥವಾ ನಮ್ಮ ಕರ್ನಾಟಕದಲ್ಲಿ ಕಾಣಬಹುದಾದ ಅಣಬೆಗಳ್ಯಾವುದು?
ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಈಗ ನಾನು ನಾನು ದಾಖಲಿಸಿರುವಂಥದ್ದು ಒಂದೇ ಕ್ಷೇತ್ರದಲ್ಲಿ ಮುನ್ನೂರ ಎಪ್ಪತ್ತೈದು ಅಣಬೆಗಳ ಪ್ರಕಾರಗಳನ್ನು ದಾಖಲಿಸಿದ್ದೇನೆ.
ಹ್ಮ್.
ಅದರಲ್ಲಿ ಹೇಳ್ಬೇಕಂದ್ರೆ ಟರ್ಮೈಟ್ ಮೈಸ್ ಸ್ಪೀಸೀಸು, ಆಮೇಲೆ ಅಗ್ಯಾರಿಕಾ ಸ್ಪೀಸಲ್ಲಿ ಬರುವಂಥವು ಸುಮಾರು ನೂರ ಇಪ್ಪತ್ತೈದಕ್ಕೂ ಅಧಿಕ ಜಾತಿಗಳು. ಆಮೇಲೆ ಡಂಗ್ ಫಂಗೈಸ್, ಸಗಣಿಗಳು, ವನ್ಯ ಪ್ರಾಣಿಗಳ ಹಾಕಿರುವಂಥ ಸಗಣಿಗಳ ಮೇಲೆ ಬರುವಂಥವು ಅರವತ್ತು ಸ್ಪೀಸೀಸ್ಗಳು ಇದೆ. ಆಮೇಲೆ ಗಿಡಗಳ ದಿಮ್ಮಿಗಳ ಮೇಲೆ ಬರುವಂಥದ್ದು ವಿಭಾಗ ಪ್ರಕಾರಗಳನ್ನು ನಾವು ನೋಡ್ಬೋದು ಇಲ್ಲಿ.
ಅಣಬೆಗಳನ್ನ ಹೇಗೆ ಗುರುತಿಸ್ಬೋದು? ಅಂದ್ರೆ ಒಂದೇ ಬಣ್ಣದಲ್ಲಿರುತ್ತಾ, ಒಂದೇ ಗಾತ್ರದಲ್ಲಿರುತ್ತಾ? ನಮಗ್ ತಿಳಿದಿರೋ ಹಾಗೇನೆ ಬೇರೆ ಬೇರೆ ತರಹದ ಬಣ್ಣಗಳಿರತ್ತೆ, ಹಾಗೆ ಗಾತ್ರಗಳಿರುತ್ತೆ, ಡಿಸೈನ್ಗಳಿರುತ್ತೆ.
ಎಸ್,
ಸೊ ಹೇಗೆ ಐಡೆಂಟಿಫೈ ಮಾಡ್ಬೋದು?
ಅಣಬೆಗಳು ಸಾಮಾನ್ಯವಾಗಿ ಒಂದೇ ಕಲರಲ್ಲಿ ನೋಡೋ ಸಿಗೋದಿಲ್ಲ, ಎಲ್ಲ ಮಿಕ್ಸ್ ಕಲರ್ಸ್. ಆ ಟೈಪ್ ಒಂದು ಕಲರ್ ಇದ್ದರೆ ಕ್ಯಾಪ್ ಒಂದು ಕಲರ್ ಇರುತ್ತೆ. ಆಲ್ವೇಸ್ ಮಿಕ್ಸ್ ಕಲರಲ್ಲೇ ಅಣಬೆಗಳನ್ನು ನಾವು ನೋಡ್ತೀವಿ. ಇಲ್ಲಿ ಗುರುತಿಸುವಿಕೆ ಅಂದರೆ ಅಣಬೆಗಳ ಗಿಲ್ ಅರೇಂಜ್ಮೆಂಟು, ಟೀತ್ ಅರೇಂಜ್ಮೆಂಟ್ಸು, ಆಮೇಲೆ ಸ್ಪೋರ್ ಅರೇಂಜ್ಮೆಂಟ್ಸನ್ನು ಪ್ರಮುಖವಾಗಿ ಪಾತ್ರವಹಿಸ್ತದೆ. ಅದರಲ್ಲಿ ಮತ್ತೆ ಕ್ಯಾಪಲ್ಲಿ ಅಣಬೆಗಳ ಕ್ಯಾಪ್ ಟೋಪಿ ಏನಂತೀವಿ, ಅದರಲ್ಲಿ ವಿಭಿನ್ನ ಥರದ ಜೋಡಣೆಗಳಿರ್ತವೆ. ಒಂದು ಅನ್ಬೋನೆಟ್ ಇದ್ದರೆ ಒಂದು ಓವೇಡ್, ಒಂದೊಂದು ಸಿಲಿಂಡ್ರಿಕಲ್ ಶೇಪ್ ಇರುತ್ತೆ, ಇನ್ನೊಂದು ಕೋನೋಸೈಬ್ ಕೋನಿಕಲ್ ಶೇಪಲ್ಲಿ ಅಣಬೆಗಳಿರ್ತವೆ, ಇನ್ನೊಂದು ಫ್ಲ್ಯಾಟ್ ಇರುತ್ತೆ. ಈ ಥರ ವಿಭಾಗಗಳನ್ನು ಮಾಡಿ ಅದರಲ್ಲಿ ಕೆಲವೊಂದು ಸ್ಪೀ ಜಾತಿಯ ಅಣಬೆಗಳನ್ನು ಆ ಅಣಬೆಗಳ ಜೋಡಣೆ ಆಧಾರದ ಮೇಲೆ ಹೆಸರುಗಳನ್ನು ಕೊಟ್ಟಿದೆ. ಈ ಕೋನೋಸೈಬ್ ಅಂದರೆ ಕೋನಿಕಲ್ ಶೇಪ್ ಇರುವಂಥದ್ದು. ಈ ರೀತಿ ಅಣಬೆಗಳನ್ನು ಗುರುತಿಸೋದು.
ಓಕೆ. ಹಾಗೆ ಅರಣ್ಯದಲ್ಲಿ ಅಣಬೆಗಳ ಪಾತ್ರ ಏನು ಅಂದ್ರೆ ನೀವೀಗಾಗಲೇ ಹೇಳಿದ್ರಿ ಡಿಕಂಪೋಸಿಂಗ್ ಏಜೆಂಟ್ಸ್ ಆಗಿ ವರ್ಕ್ ಮಾಡುತ್ತೆ ಅಂತ. ಅಥವಾ ವನ್ಯ ಪ್ರಾಣಿಗಳೇನಾದ್ರು ಅಣಬೆಗಳ ಮೇಲೆ ಆಹಾರಕ್ಕಾಗಿ ಅವಲಂಬಿತವಾಗಿರುತ್ತಾ?
ಎಸ್, ಇಲ್ಲೇನಾಗುತ್ತಂದರೆ ನಮ್ಮ ಪ್ರಕೃತಿಯಲ್ಲಿ ಕೇವಲ ನಾವು ದೊಡ್ಡ ಪ್ರಾಣಿಗಳನ್ನು ಮಾತ್ರ ಪಕ್ಷಿಗಳನ್ನು ನೋಡ್ಕೊಳ್ಳೋದು ಅಲ್ಲ. ಇಲ್ಲೇನಾಗುತ್ತೆ, ಮಳೆಗಾಲದಲ್ಲಿ ಸಣ್ಣ ಕ್ರಿಮಿಕೀಟಗಳು, ಅವಕ್ಕೆ ಕಣ್ಣಿಗೆ ಕಾಣುವಂಥ ಕ್ರಿಮಿಕೀಟಗಳು ಮತ್ತು ಕ ಫ್ಲೈ ಫ್ಲೈಯರ್ಸ್ ಅವೆಲ್ಲ ಏನು ಮಾಡುತ್ತಂದರೆ ಅದ್ರ ಮೇ ಮೇನ್ ಫುಡ್ಡೇ ಈ ಅಣಬೆಗಳು. ಎಸ್ಪೆಷಲಿ ಟರ್ಮೈಟ್ ಮಸ್ ಸ್ಪೀಸಸ್ ಆಗಲಿ, ಒಯಿಸ್ಟರ್ಸ್ ಆಗಲಿ, ಅದು ಒಂದು ದಿವಸ ಬಂದ ನಂತರ ಇಮಿಡಿಯೇಟಾಗಿ ಕ್ರಿಮಿಕೀಟಗಳು ಅಟ್ಯಾಕ್ ಆಗಿಬಿಡುತ್ತೆ ಅವಕ್ಕೆ.
ಓಕೆ.
ಅವುಗಳ ಜೀವನ ಚಕ್ರ ಇಲ್ಲಿಂದ ಅವುಗಳು ತಿಂತವೆ ಅದನ್ನು. ಯಾವುದಂದರೆ ಈಗ ಸ್ಲಗ್, ಬಸವನ ಹುಳು ಆಗಲಿ, ಆಮೇಲೆ ಸೆಂಟಿಪೀಡ್ಸ್, ಮಿಲಿಪೀಡ್ಸ್ ಎಲ್ಲ ಪ್ರಮುಖ ಆಹಾರ. ಮತ್ತು ನನ್ನಲ್ಲಿ ನಾನೊಂದು ಸ್ಪೆಷಲ್ ಹೇಳಬೇಕಂದ್ರೆ, ಒಂದು ಮಂಕಿ, ಕೋತಿ, ಟರ್ಮೈಟ್ ಸ್ಪೀಸೀಸ್ದು ಅಣಬೆನ ಕಿತ್ತು ತಿಂದಿದೆ ನನ್ನ ಎದುರೇ, ಮತ್ತು ನಾನು ಅದನ್ನು ಫೋಟೋ ಕ್ಯಾಪ್ಚರ್ ಮಾಡಿರೋದು. ಅಂದರೆ ಅಣಬೆಗಳನ್ನು ಪ್ರಾಣಿಗಳು ಸಹ ತಿನ್ನಲು ಇಷ್ಟಪಡ್ತವೆ ಅಂತ ನಾನು ಹೇಳ್ತೇನೆ.
ಓಕೆ. ಅಣಬೆಗಳನ್ನ ಮನುಷ್ಯನ ಆಕಾರದಲ್ಲಿ ಅಥವಾ ಪ್ರಾಣಿಗಳ ಆಕಾರದಲ್ಲಿ ನೋಡಲು ಸಿಗುತ್ತೆ ಅಂತ ಕೇಳಿದೀವಿ, ಇದು ನಿಜಾನಾ? ಹಾಗೆ ಅಷ್ಟು ದೊಡ್ಡ ಗಾತ್ರದಲ್ಲಿ ಅಣಬೆಗಳು ಬೆಳೆಯಲು ಸಾಧ್ಯನಾ?
ಅಷ್ಟು ದೊಡ್ಡ ಗಾತ್ರದಲ್ಲಿ ಅಣಬೆಗಳು ಬೆಳೆಯೋದಿಲ್ಲ. ಆದರೆ ಕಾಮನ್ ಆಗಿ ಮನುಷ್ಯನ ಜಾತಿ ಮತ್ತು ಪ್ರಾಣಿಗಳಿಗೆ ಹೋಲುವಂಥ ಆ ಭಾಗಗಳ ಹೋ ದೇಹದ ಅಂಗಗಳ ಹೋಲುವಂಥ ಅಣಬೆಗಳು ನಾವು ಕಾಣ್ತೀವಿ. ಹೇಗೆಂದರೆ ಇಯರ್ ವುಡ್ ಮಶ್ರೂಮ್, ಅದು ನಮ್ಮ ಕಿವಿ ಆಕಾರದಲ್ಲಿರುತ್ತೆ, ಅರಿಕ್ಯುಲರೇಷಿಯಾ. ಮತ್ತು ಐಲ್ಯಾಶ್ ಫಂಗೈ ಅಂದರೆ ನಮ್ಮ ಕಣ್ಣಿನ ಆಕಾರದಲ್ಲಿರುತ್ತೆ. ಬ್ರೈನ್ ಫಫ್ ಫಂಗೈಸ್ ನಮ್ಮ ಮೊದಲಿನ ಆಕಾರದಲ್ಲಿರುತ್ತೆ. ಆಮೇಲೆ ಲೀಫ್ ಲಿಪ್ಸ್ಟಿಕ್ ಫಂಗೈ ಕೂಡ ಇದೆ. ಅದು ಬಿಟ್ಟು ಅದಾದ ನಂತರ ಹಾರ್ಟ್ ಶೇಪ್ಡ್ ಫಂಗೈಸು ನಾವು ಅಮೆನಿಟಾದಲ್ಲಿ ಒಂದಿಷ್ಟು ಕಾಣ್ಬೋದು. ಅದಾದಮೇಲೆ ಯಾವ ಯಾವ ರೀತಿಯಪ್ಪ ಅಂದರೆ ಬೀಫ್ ಟಿಕ್ ವುಡ್ಡು ಅಂದರೆ ಮಾಂಸ ಕಟ್ ಮಾಡಿದಾಗ ಹೇಗಿರುತ್ತೆ ಆ ಥರದ್ದು. ಮತ್ತು ಬರ್ಡ್ ನೆಸ್ಟ್ ಫಂಗೈ, ಅದು ಪಕ್ಷಿಗಳ ಏನು ಗೂಡಿನ ಇರುವಂಥ ಒಂದು ಶೇಪಲ್ಲಿ ಕಾಣ್ತದೆ.
ಗೂಡಿನ ಥರ. ಓಕೆ
ಅಂಥ ಅಣಬೆಗಳನ್ನು ಕೂಡ ಕಾಣ್ ನಾವು ನೋಡ್ಬೋದು.
ಓಕೆ ಇದರಲ್ಲಿ ತಿನ್ನಲು ಅರ್ಹವಾದ ಅಣಬೆಗಳು ಯಾವುದು?
ತಿನ್ನಲು ಅರಣ್ಯ ಅರ್ಹವಾದ ಅಂದರೆ ಪ್ರಮುಖವಾಗಿ ಮಲೆನಾಡಲ್ಲಿ ಮತ್ತು ಪಶ್ಚಿಮ ಘಟ್ಟದಲ್ಲಿ ಕರ್ನಾಟಕದಲ್ಲಿ ಸಿಗುವಂಥ ಟರ್ಮೆಟೊಮೈಸಿಸ್ ಸ್ಪೀಸೀಸ್, ಏನು ಹುತ್ತದ ಅಣಬೆಗಳಂತೀವಿ, ಅದರಲ್ಲಿ ನಾವು ಏಳರಿಂದ ಎಂಟು ಜಾತಿಗಳನ್ನು ಕರ್ನಾಟಕದಲ್ಲಿ ಸಿಗ್ತವೆ. ಅವನ್ನೆಲ್ಲ ತಿನ್ನಲು ಯೋಗ್ಯವಾಗಿರುವಂಥದ್ದು. ಅದ್ರ ಜೊತೆಗೆ ಲಿಯೋರೋಟಸ್, ಒಯಿಸ್ಟರ್ಸ್ ಮಶ್ರೂಮು, ಮೋರೆಲ್ಸ, ಕ್ಯಾಂಥೆರೆಲ್ಸ, ಆಮೇಲೆ shiitake mushroom, maitake mushroom, Ganoderma species ಪಾ ಇವೆಲ್ಲ ತಿನ್ನುವಂಥ ಮಶ್ರೂಮ್ಗಳು.
ಓಕೆ, ಪ್ರಪಂಚದಾದ್ಯಂತ ಅಣಬೆಗಳ ಮೇಲೆ ಅಧ್ಯಯನ ನಡೀತಾ ಇದೆ.
ಹಾಂ,
ಏನಕ್ಕಿಷ್ಟು ಅಧ್ಯಯನ? ಅಂದ್ರೆ ಅಣಬೆಗಳು ಅಷ್ಟು ಪ್ರಮುಖವಾದ ಪಾತ್ರವನ್ನ ವಹಿಸತ್ತಾ?
ಹೌದು. ಏನಾಗಿದೆ ಅಂದರೆ ನಾವು ಪ್ರತಿಯೊಬ್ಬರು ಪ್ರಾಣಿಶಾಸ್ತ್ರ ಪ ಸಸ್ಯಶಾಸ್ತ್ರದ ಬಗ್ಗೆ ಭಾಳಷ್ಟು ಡಾಕ್ಯುಮೆಂಟ್ರಿ ಇದೆ. ಬಟ್ ಇಲ್ಲಿ ಫಂಗಿ ಸಾಮ್ರಾಜ್ಯ ಈ ಒಂದು ಲಕ್ಷ ನಲವತ್ತು ನಾಲ್ಕು ಸಾವಿರ ಸ್ಪೀಸೀಸ್ಗಳಿದ್ರೂ ಇನ್ನೂ ನಮಗೆ ಎಷ್ಟು ಗೊತ್ತಿರಲಾರ್ದಂಥ ಸ್ಪೀಸೀಸ್ಗಳು ಇದೆ.
ಹ್ಮ್ ಹ್ಮ್
ಹಾಗಾಗಿ ಅಧ್ಯಯನ ಮಾಡುವಂಥ ಮಾಡಬೇಕಾಗಿರುವಂಥ ಅವಶ್ಯಕತೆ ಇದೆ. ಜೊತೆಗೆ ಏನಂದರೆ ಅಧ್ಯಯನ ಯಾಕೆ ಬೇಕಪ್ಪ ಅಂದರೆ ಕೆಲವೊಂದು ಸ್ಪೀಸೀಸ್ಗಳು ಯಾವ ರೀತಿ ಪ್ರ ಪರ್ಯ ನಮ್ಮ ವಾತಾವರಣದಲ್ಲಿ ಏನು ಪಾತ್ರ ವಹಿಸ್ತವೆ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್
ಜೊತೆಗೆ ಈಗ ನಾವು ಒಂದು ಯಾವುದು ಫ್ಯಾಲಸ್ ಇಂಡೆ ಇಂಡೆಸಿಟಸ್ ಅಂದರೆ ವೀಲ್ಡ್ ಲೇಡಿ ಮಶ್ರೂಮ್ ಅಂತ ಅಂತೀವಿ. ಅದು ಹುಟ್ಟುತ್ತೆ, ಓಲ್ವಾದಿಂದ ಬರುತ್ತೆ. ಅದ ನಂತರ ಕ್ಯಾಪಲ್ಲಿ ಸ್ಕರ್ಟ್, ಲೇಡೀಸ್ ಸ್ಕರ್ಟ್ ಹಾಕಿರುವಂಥ ಡ್ರೆಸ್ ಟೈಪು ಅದು ಕವರ್ ಆಗುತ್ತೆ. ಅದರಲ್ಲಿ ಮಲ್ಟಿ ಕಲರಸ್ಸು ಮತ್ತು ಬಿಳಿ ಬಣ್ಣದು ಇದೆ. ಆದರೆ ಅದರ ಸ್ಪೋರ್ ಪ್ರಸರಣ ಹೇಗಾಗುತ್ತೆ ಅನ್ನೋದು ಕರೆಕ್ಟಾಗಿ ಗೊತ್ತು. ಏನಂದರೆ ಮೇಲ್ಗಡೆ ಕ್ಯಾಪಲ್ಲಿ ಜೆಲ್ಲಿ ಟೈಪ್ ಇರುತ್ತೆ, ಅದರ ಬೀಜ ಪ್ರಸರಣ ಒಂದು ರೋಚಕವಾಗಿದ್ದು ಹೆಂಗಂದರೆ ಆ ಫ್ಲೈಯರ್ಸ್ ನೊಣಗಳು ಅವೆಲ್ಲ ಬಂದು ಅದು ಅಟ್ರಾಕ್ಟ್ ಮಾಡ್ಕೊಬಿಡುತ್ತೆ, ಅದರಿಂದ ಬೀಜ ಪ್ರಸರಣ ಆಗುತ್ತೆ, ಸ್ಪೋರ್ ಪ್ರಸರಣ.
ಓಕೆ ಹ್ಮ್
ಅದು ಒಂಥರ ನಮಗೆ ಗೊತ್ತು ಗೊತ್ತಿ ಅದರ ಮೇಲೆ ಇನ್ನೂ ಸಂಶೋಧನೆ ಆಗಬೇಕು. ಈ ಥರ ಏನು ನಮಗೆ ವಾತಾವರಣದಲ್ಲಿ ಯಾವ ರೀತಿ ಬೀಜ ಪ್ರಸರಣಗಳಾಗೋದಾಗಲಿ ಏನು ಪಾತ್ರ ವಹಿಸ್ತದೆ ಅನ್ನೋದು ಅಧ್ಯಯನ ಮಾಡಬೇಕಾಗಿದೆ.
ಓಕೆ. ನೀವ್ ಕಂಡಂತೆ ವಿಭಿನ್ನವಾದ, ಅಂದ್ರೆ ತುಂಬಾ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದ ಅಣಬೆ ಯಾವುದು?
ನನಗೆ ಇಂಟ್ರೆಸ್ಟ್ ಅನಿಸಿರೋದು ಬರ್ಡ್ ನೆಸ್ಟ್ ಫಂಗೈ, ನ್ಯೂಡಿಲೇರೇಷಿಯಾ ಫ್ಯಾಮಿಲಿಗೆ ಸೇರಿರುವಂಥದ್ದು.
ಹ್ಮ್ ಹ್ಮ್
ಅದು ಏನಪ್ಪ ಅಂದರೆ ನಾನು ಒಂದು ಫೋಟೋ ನೋಡಿದ್ದೆ ಹದಿಮೂರು ಹದಿನಾಲ್ಕರಲ್ಲಿ. ಅದು ಮೈಕ್ರೋಸ್ಕೋಪ್ ದೊಡ್ಡ ಪಿಕ್ಚರಲ್ಲಿ ಫೋಟೋ ಬಂದಿರೋದು. ಆದರೆ ಅದನ್ನು ಹುಡ್ಕೊಳ್ಳೋಕ್ಕೆ ನಾನು ಸುಮಾರು ಎಂಟು ವರ್ಷ ಆಯ್ತು ನನಗೆ. ಇಪ್ಪತ್ತೊಂದರಲ್ಲಿ ಸಿಕ್ತು ಮೊದಲನೇದು.
ಹ್ಮ್ ಹ್ಮ್.
ಅದು ಎಷ್ಟಂದರೆ ಸೈಜು ಸೈಜ್ ಬಂದುಬಿಟ್ಟು ರಿಯಲಿ ಶಾಕ್ ಆಗಿರೋದು ನಾನು. ಒನ್ ಒನ್ ತ್ರೀ ಎಮ್ ಎಮ್ನಿಂದ ಟ್ವೆಲ್ ಎಮ್ ಎಮ್ ಅಂದರೆ ಒನ್ ಸೆಂಟಿಮೀಟ್ರ್ ಒಳಗೆ ಕಮ್ಮಿ ಇರುವಂಥದ್ದು ಅಣಬೆ.
ಓಕೆ.
ಜೊತೆಯಲ್ಲಿ ಕಪ್ ಶೇ ಏನು ಬರ್ಡ್ ನೆಸ್ಟ್ ಹೇಗೆ ಗೂಡು ಹೇಗಿರುತ್ತೆ ಅದರಲ್ಲಿ ನಾಲ್ಕರಿಂದ ಆರು ಬೀಜ ಬೀಜಗಳಿರುತ್ತೆ.
ಓಕೆ.
ಅದು ನನಗೆ ತುಂಬ ರೋಚಕವಾಗಿರುವಂಥದ್ದು ಅಣಬೆ.
ಓಕೆ.
ಹಾಂ
ಹಾಗೆ ಅಣಬೆ ಕೃಷಿ ಸಾಕಷ್ಟು ಪ್ರಾಮುಖ್ಯತೆಯನ್ನ ಹೊಂದ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾಂ ಅಣಬೆ ಕೃಷಿ ಈಗ ಏನಾಗಿದೆ ಅಂದರೆ ಸ್ವಲ್ಪ ಮೆಂಟಾಲಿಟಿ ಆಹಾ ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳ ಮಧ್ಯದಲ್ಲಿ ಅಣಬೆಗಳು ನಾವು ಎಗ್ ರೈಪ್ ಎಗ್ ಟೈಪ್ ಇಟ್ಟಿದ್ದಾರೆ.
ಹ್ಮ್.
ಇದರಲ್ಲಿ ಅಂದರೆ ಇವಾಗ ಸ್ವಲ್ಪ ಜನ್ರೇಷನ್ ಚೇಂಜ್ ಆಗ್ತಿರೋದ್ರಿಂದ ಆಹಾರ ಖಾದ್ಯಗಳಲ್ಲಿ ಇದನ್ನು ಒಂದು ಪಾತ್ರ ವಹಿಸ್ತಾ ಇದೆ. ಹಾಗಾಗಿಬಿಟ್ಟು ಅರಣ್ಯ ಕೃಷಿಗೆ ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಇಲಾಖೆಯಿಂದ ಸಹಾಯಧನ ಕೊಟ್ಟು ಉದ್ಯೋಗಾವಕಾಶಗಳನ್ನು ಹೆಚ್ಚಲು ಸಹಾಯಧನ ಕೊಟ್ಟು ಫಾರ್ಮಿಂಗ್ಗೆ ಹೆಲ್ಪ್ ಆಗ್ ಮಾಡ್ತಾರೆ.
ಹ್ಮ್ ಹ್ಮ್.
ಹೋಟೆಲ್ಗಳಲ್ಲಿ ಡಿಮ್ಯಾಂಡ್ ಇದೆ ಇದ್ರದ್ದು.
ಒಂದಿಷ್ಟು ಅಣಬೆಗಳನ್ನ ಬಳಸೋದು ನಿಷಿದ್ಧವಾಗಿದೆ. ಇದರ ಬಗ್ಗೆ ಒಂಚೂರು ಮಾಹಿತಿ ನೀಡಿ.
Karnataka Biodiversity Act two thousand two ಮತ್ತು ರೂಲ್ ಟೂ ತೌಸಂಡ್ ಫೈವ್ ಪ್ರಕಾರ ಸೆಕ್ಷನ್ ಫಾರ್ಟಿ ಪ್ರಕಾರ ಅಣಬೆಗಳನ್ನು ಕಾಡಿನ ತಂದು ಮಾರೋದಾಗಲಿ ಅಥವಾ ಮಾರ್ಕೆ ಇದನ್ನು ನಿಷೇಧಿಸಿದೆ.
ಹ್ಮ್ ಹ್ಮ್.
ಜೊತೆಗೆ ಏನಾಗಿದೆ ಅಂದರೆ ಇಲ್ಲಿ ಕೆಲವೊಂದು ಸೈಕಿಡೆಲಿಕ್ ಮಶ್ರೂಮ್ಸ್ ಬರುತ್ತೆ, ಅದನ್ನು ನಶೆ ತಿಂದರೆ ನಶೆ ಆಗುವಂಥದ್ದು, ಆ ಅವುಗಳ ಮೇಲೂ ಪ್ರಬಂಧ ಹೇರಬೇಕಂತ ಇದ್ದೀನಿ.
ಓಕೆ. ಹಾಗೆ ಬೇರೆ ಅಂದ್ರೆ ಅಣಬೆಗಳು ಒಂದಿಷ್ಟು ಜನಕ್ಕೆ ಅಲರ್ಜಿ ಇರ್ಬೋದು ಅಥವಾ ಸಾಕಷ್ಟು ಹೆಲ್ತ್ ಹಜಾರ್ಡ್ಸ್ನ ಇಂಪೋಸ್ ಮಾಡ್ಬೋದು. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ನಮಗೆ ಪರಿಚಯ ಇಲ್ಲದ ಅಣಬೆಗಳನ್ನು ನಾವು ತಿನ್ನಬಾರ್ದು ಸ್ಪೆಷಲಿ. ಆದರೆ ತಿಂದರೂ ಮೊದಲನೇ ಬಾರಿ ತಿಂತಂದರೆ ಸ್ವಲ್ಪ ರುಚಿ ನೋಡಬೇಕು. ಅಂದರೆ ಪರಿಚಯ ಇಲ್ಲದ ಅಣಬೆಗಳನ್ನು ತಿಂದರೆ ಏನಾಗುತ್ತೆ ಅಂದರೆ ನಮಗೆ ಹೊಟ್ಟೆ ನೋವು, ತಲೆನೋವು, ಸುಸ್ತಾಗುವಿಕೆ, ಡೈರಿಯಾ ಆಗುವಂಥದ್ದು, ಆಮೇಲೆ ಹೆಚ್ಚು ಕಮ್ಮಿ ಆದರೆ ಮರಣ ಕೂಡ ಹೊಂದಿರೋ ಘಟನೆಗಳು ಇದೆ. ಲಾಸ್ಟ್ ಒಂದು ಟೂ ಇಯರಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಬ್ಬರು ಮ ಸತ್ತಿರುವಂಥ ಪ್ರಕರಣಗಳಿದೆ. ಆಸಾಮಲ್ಲಿ ಒಂದೇ ಕುಟುಂಬದ ಏಳು ಜನ ಸತ್ತಿರುವಂಥ ಪ್ರಕರಣಗಳು ಈ ಅನ್ನೋನ್ ಮಶ್ರೂಮ್ ತಿನ್ನೋದ್ರಿಂದ ಸಾವು ಕೂಡ ಸಂಭವಿಸುವಂಥ ಎಲ್ಲ ಚಾನ್ಸಸ್ಗಳು ಇವೆ.
ಅಣಬೆಗಳ ಸಂರಕ್ಷಣೆ ಎಷ್ಟು ಮುಖ್ಯ? ಅದಕ್ಕೆ ಯಾವ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ?
ನಮ್ಮ ಪರಿಸರ ಸಂರಕ್ಷಣೆ ಆದರೆ ಅಣಬೆಗಳ ಸಂರಕ್ಷಣೆ ಆದಂತೆ. ಸಂರಕ್ಷಣೆ ಯಾವ ರೀತಿ ಮಾಡಬೇಕಪ್ಪ ಅಂದರೆ ನಾವು ಯಾವುದೋ ಒಂದನ್ನು ಕಡೆಗಣಿಸಬಾರ್ದು. ಒಂದು ನಾಟ ದಿಮ್ಮಿ ಅದು ತಪ್ಪಲು ಬಿದ್ದರೂ ಸಹಿತ ಅಲ್ಲಿ ಅದು ಸ್ವಾಭಾವಿಕವಾಗಿ ಅದು ಕೊಳೆಯುವ ಕೊಳಿಸುವಂಥ ಶಕ್ತಿ ಈ ಅಣಬೆಗಳಿಗೆ ಕೊಟ್ಟಿರುವಂಥದ್ದು ಪ್ರಕೃತಿ. ಅಣಬೆಗಳು ಅದನ್ನು ಕೊಳೆತು ಮಣ್ಣಿನಲ್ಲಿ ಮಣ್ಣಿನಲ್ಲಿ ಮಣ್ಣಾಗಿಸುವಂಥ ಕೆಲಸವನ್ನು ಇವು ಮಾಡ್ತವೆ.
ಅಕ್ಟೋಬರ್ ಎರಡು ವಿಶ್ವ ಅಣಬೆ ದಿನ ಅಂತ ಆಚರಿಸಲಾಗತ್ತೆ ವಿಶ್ವದಾದ್ಯಂತ. ಯಾವ ರೀತಿಯ ಚಟುವಟಿಕೆಗಳನ್ನ ಅಥವಾ ಜಾಗೃತಿ ಚಟುವಟಿಕೆಗಳನ್ನ ಕೈಗೊಳ್ಳಲಾಗುತ್ತೆ?
ಹಾಂ, ಇಲ್ಲಿ ಅಣಬೆಗಳ ಅಧ್ಯಯನಕ್ಕೆ ನಾವು ಮೈಕಾಲಜಿ ಅಂತ ಕರಿತೀವಿ. ಜೊತೆಗೆ ಆ ಆ ಅಣಬೆಗಳನ್ನು ವಿಶ್ವದಾದ್ಯಂತ ಒಂದು ಕಡೆಗಣಿಸ್ತಿರೋದ್ರಿಂದ ಸ ಅಕ್ಟೋಬರ್ ಎರಡನ್ನು ನಾವು ವಿಶ್ವ ಅಣಬೆಗಳ ದಿನಾಚರಣೆ ಅಂತ ಆಚರಿಸ್ತೀವಿ. ಯುನೈಟೆಡ್ ನೇಷನ್ ಬಯೋಡೈವರ್ಸಿಟಿ ಬೋರ್ಡ್ ಮತ್ತು I U C N ಅವರು ಕಳೆದ ವರ್ಷ ಆಗಸ್ಟ್ ಇಪ್ಪತ್ತೇಳರಂದು ಒಂದು ಅಂದರೆ ಯಾವ ರೀತಿ ನಾವು ಸಸ್ಯವರ್ಗಕ್ಕೆ ಫ್ಲೋರಾ, ಪ್ರಾಣಿವರ್ಗಕ್ಕೆ ಫೌನಾ ಅಂತೀವಿ, ಅದೇ ರೀತಿ ಶಿಲೀಂಧ್ರ ವರ್ಗಕ್ಕೆ ಫಂಗಾ ಅಂತ ಕರಿಬೇಕಂತ ನಿಶ್ಚಯಿಸಿದ ನಿರ್ಧರಿಸಿದ್ದಾರೆ.
ಹ್ಮ್ ಹ್ಮ್.
ಜೊತೆಗೆ ಅವೇರ್ನೆಸ್ ಅಂದರೆ ಇಲ್ಲಿವರೆಗೂ ನಾವು ಇಲ್ಲಿ ಎಲ್ಲಿ ಆ ಥರ ಮಾಡಿಲ್ಲ. ಬಟ್ ನಾನು ಮತ್ತು ಮೈಕಾಲಜಿಸ್ಟ್ ಗ್ರೂಪ್ಗಳು ಒಂದಿಷ್ಟು ಪ ಪ್ರೈವೇಟಾಗಿ ಅವೇರ್ನೆಸ್ ಮಾಡುವಂಥ ಕೆಲಸಗಳು ಮಾಡ್ತಾ ಇದ್ದೇವೆ. ಪೊನ್ನಂಪೇಟೆ, ಸಿರ್ಸಿ ಅರಣ್ಯ ಕಾಲೇಜುಗಳಲ್ಲೆಲ್ಲ ಕ್ಲಾಸ್ ತೊಗೊಂಡಿದ್ದೀನಿ.
ಓಕೆ.
ಶಾಲಾ ಕಾಲೇಜುಗಳಲ್ಲೂ ನಾನು ಅರಣ್ಯಗಳ ಬಗ್ಗೆ ಮಾತಾಡೋಕ್ಕೆ ಮಾತಾಡ್ತೀನಿ.
ಹ್ಮ್. ಮತ್ತೆ ಯಾವ ರೀತಿಯ ವೃತ್ತಿಪರ ಅವಕಾಶಗಳಿದೆ ಯುವಕರಿಗೆ ಅಣಬೆಗಳ ಮೇಲೆ ಅಧ್ಯಯನ ಆಗಿರ್ಬೋದು ಅಥವಾ ಯಾವ ಥರದ ವೃತ್ತಿಪರ ಅವಕಾಶಗಳಿದೆ?
ಮೈಕಾಲಜಿಸ್ಟ್ಗಳು ವಿಶ್ವಾದ್ಯಂತ ಬಹಳ ಬೆಳವಣಿಗೆ ಅಷ್ಟು ಇದ್ದಾರೆ.
ಹ್ಮ್ ಹ್ಮ್.
ಇಲ್ಲಿ ನಾವು ಎಮ್ ಎಸ್ ಸಿ ಮಾಡಿದ ನಂತರ ಸ್ಪೆಷಲಾಗಿ ಪಿ ಎಚ್ ಡಿ ಅದು ಮೈಕಾಲಜಿಯಲ್ಲಿ ಮಾಡಿದರೆ ಒಳ್ಳೆ ಸ್ಕೋಪ್ ಇದೆ.
ಹ್ಮ್ ಹ್ಮ್.
ಪ್ಲಸ್ಸು ಮೈಕಾಲಜಿ ಮಾಡಿಬಿಟ್ಟು ನಾವು ಮಶ್ರೂಮ್ ಫಾರ್ಮ್ಗಳನ್ನು ಕ್ರಿಯೇಟ್ ಮಾಡಿಕೊಂಡ್ರು ಅಣಬೆ ಉದ್ಯೋಗಾವಕಾಶಗಳನ್ನು ಸಹ ಕಲಿಬೋದು ನಾವು.
ಓಕೆ. ಹಾಗೆ ಈ ವೇದಿಕೆಯಿಂದ ಯುವಕರಿಗೆ ಅಥವಾ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಂದೊಂದು ಏನು ಆಸೆ ಅಂದರೆ, ನಾವು ಹೇಗೆ ಒಂದು ಮನುಷ್ಯ ಕಾಮನ್ ಆಗಿ ಒಂದು ಹತ್ತು ಪ್ರಾಣಿ ಸಸ್ಯಗಳನ್ನು ನಾವು ಹೇಗೆ ಗುರುತಿಸ್ತೀವೋ ಅದೇ ರೀತಿ ಒಂದು ಹತ್ತು ಅಣಬೆಗಳ ಜಾತಿಗಳನ್ನು ನಾವು ಗುರುತಿಸಬೇಕು. ಮತ್ತು ಅಣಬೆಗಳನ್ನು ಸಸ್ಯವರ್ಗ ಪ್ರಾಣಿವರ್ಗ ಕಂಡಂತೆ ಕಂಡು ಅವುಗಳನ್ನು ಸಂರಕ್ಷಣೆ ಮಾಡಿ ಅರಣ್ಯವನ್ನು ಸಂರಕ್ಷಣೆ ಮಾಡಬೇಕು ಅಂತ ನನ್ನ ಆಸೆ. ಅರಣ್ಯಗಳ ಸಂರಕ್ಷಣೆ ಆದರೆ ಅಣಬೆಗಳ ಸಂರಕ್ಷಣೆ ಆದಂತೆ ಅಂತ ಹೇಳಲು ಇಚ್ಛೆಪಡುತ್ತೇನೆ.
ಖಂಡಿತ. ಡಾಕ್ಟರ್ ಗುಂಡಪ್ಪ ಅವರೇ, ಬಹಳ ಖುಷಿ ಆಯಿತು. ಆನರರಿ ಡಾಕ್ಟರೇಟ್ನ ಪಡೆದಿರಾ ನಿಮ್ ಪಡೆದಿದ್ದೀರಾ ನಿಮ್ಮ ಸಂಶೋಧನೆಗೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರಗಳು.
ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸಿದವರು ಡಾಕ್ಟರ್ ಗುಂಡಪ್ಪ ಶಾಮರಾಯ್, ಗಸ್ತು ಅರಣ್ಯ ಪಾಲಕರು, ಲೋಂಡಾ ವಲಯ, ಬೆಳಗಾವಿ. ವಿಷಯ ಕರ್ನಾಟಕದಲ್ಲಿ ಅಣಬೆಗಳು. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ.